ಹಚ್ಚ ಹಸಿರಿನಿಂದ ಕಂಗೊಳಿಸ್ತಿರುವಂಥ ಅಡಿಕೆ ತೋಟದ ಮಧ್ಯೆ ದಟ್ಟವಾಗಿ ಬೆಳೆದಿರುವಂಥ ತಾಟಿ ನಿಂಗುವಿನ ಮರವನ್ನು ನೀವು ಗಮನಿಸ್ಬೋದು. ಇದರಲ್ಲಿ ತುಂಬಾನೇ ತಾಟಿ ನಿಂಗು ಇರುವಂಥದ್ದನ್ನು ಕೂಡ ನೋಡ್ತಾ ಇರ್ಬೋದು. ಆದರೆ ಇದನ್ನು ಕೊಯ್ಯೋದು ಹೇಗೆ ಅಂತ ಹೇಳಿದರೆ ತುಂಬ ಕಷ್ಟ ಇರುತ್ತೆ ನೋಡಿ. ತುಂಬ ಅದಕ್ಕೆ ಮರಕ್ಕೆ ಹತ್ತಬೇಕಾಗತ್ತೆ, ತುಂಬ ಅದು ದಟ್ಟವಾಗಿರುವಂಥ ಮರ ಅಲ್ವಾ, ಆದ್ದರಿಂದಾಗಿ. ಅಥವಾ ಅದನ್ನು ಏನು ಮಾಡಬೇಕು, ದೊಡ್ಡದಾಗಿರುವಂಥ ಬಿದಿರಿದ್ದು ಏನಾದರೂ ಕೋಲಿದ್ರೆ ಅದರ ಮೂಲಕ ಕೊಯ್ಬೇಕಾಗತ್ತೆ. ಆದರೆ ಏನು ಅಂತ ಹೇಳಿದರೆ ಈ ರೀತಿಯಾಗಿ ಸಿಗತ್ತಲ್ವಾ, ಇದನ್ನು ಆಮೇಲೆ ಕಟ್ ಮಾಡಿಬಿಟ್ಟು ಅದರ ಒಳಗಡೆ ನೋಡಿದಾಗ ಮೂರು ಒಂದು ಡಿವಿಷನ್ ಇರುತ್ತೆ, ಕೆಲವಿದ್ರಲ್ಲಿ ಎರಡು ಡಿವಿಷನ್ ಇರುತ್ತೆ, ಇನ್ನು ಕೆಲವಿದ್ರಲ್ಲಿ ಒಂದೇ ಮಾತ್ರ ಡಿವಿಷನ್ ಇರುವಂಥದ್ದು. ಅಂತ ಹೇಳಿದರೆ ಮೂರು ಕಣ್ಣು, ಎರಡು ಕಣ್ಣು, ಒಂದು ಕಣ್ಣು ಅಂತ ಹೇಳ್ತಾರೆ. ಸೊ ಏನಂತ ಹೇಳಿದರೆ ಇದನ್ನು ನಾವು ಬೇಸಿಗೆ ಟೈಮಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಒಂದು ರಿಫ್ರೆಶಿಂಗನ್ನು ನೀಡ್ತಾ ಹೋಗುತ್ತೆ. ಅದಷ್ಟೇ ಅಲ್ಲದೆ ಹಲವಾರು ರೀತಿಯಾಗಿರುವಂಥ ಆರೋಗ್ಯಕ್ಕೆ ಒಂದು ಬೆನಿಫಿಟ್ಸ್ ಕೂಡ ಇದರಲ್ಲಿ ಸಿಗುವಂಥದ್ದು. ಆದ್ದರಿಂದ ಇದನ್ನು ನೀವೆಲ್ಲರೂ ಕೂಡ ತಿಂದರೆ ತುಂಬಾ ಒಳ್ಳೆಯದು. ನಿಮಗೇನಾದರೂ ಮಧುಮೇಹ ಇದ್ದರೆ ಪರವಾಗಿಲ್ಲ, ನೀವಿದನ್ನು ತಿನ್ಬೋದು. ಕೆಲವರು ಅಂದ್ಕೋಬೋದು ತಿನ್ಬೋದಾ ತಿನ್ನಬಾರ್ದಾ ಹೆಂಗೆ ಅಂತ, ಹಾಗೇನಿಲ್ಲ, ಯಾರು ಬೇಕಾದರೂ ಕೂಡ ಇದನ್ನು ತಿನ್ಬೋದು. ಆರೋಗ್ಯಕ್ಕೆ ನಾನಾ ರೀತಿಯಾಗಿರುವಂಥ ಉಪಯೋಗವನ್ನು ಇದು ನೀಡ್ತಾ ಹೋಗುತ್ತೆ. ಅದಷ್ಟೇ ಅಲ್ಲ ನೋಡಿ, ಈ ರೀತಿಯಾಗಿ ಕಟ್ ಮಾಡ್ತೀವಲ್ಲ, ಕಟ್ ಮಾಡೋದು ಕೂಡ ತುಂಬ ನಾವು ಕೇರ್ಫುಲ್ಲಾಗಿ ಕಟ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇದನ್ನು ತಿಂದವರು ಏನು ಹೇಳ್ತಾರೆ, ರಿಯಾಕ್ಷನ್ ನೋಡೋಣ.